ವಿಶ್ವೇಶ್ವರಯ್ಯನವರು ಓದಿರೋ ಶಾಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಭೇಟಿ ಮಾಡಿದ್ದಾರೆ. ಅಲ್ಲಿ ಡಾಕ್ಟರ್ ಸುಧಾಕರ್ ಅವರು ಹೋಗಿದ್ದಾರೆ ಬೇಕಾದಷ್ಟು ಸರಿ, ದೇಶ ವಿದೇಶದಿಂದ ಜನ ಬಂದಿದ್ದಾರೆ. ಅಂತ ಶಾಲೆನೂ ಕೂಡ ವಕ್ಫ್ ಬೋರ್ಡ್ ಅಂತ ಬರೆದಿದ್ದಾರೆ. ಸಾಬರ್ಗೆ ಏನ್ ವಕ್ಫ್ ಬೋರ್ಡ್ಗೆ ಏನ್ ಕಾನೂನು ಐತೆ ಅಂದ್ರೆ ಅವ್ರು ಎ ಸಿಗೂ ಹೋಗಂಗಿಲ್ಲ, ಡಿ ಸಿಗೂ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಅವ್ರು ಎಲ್ಲಿ ಹೋಗಿ ಹಿಂಗ್ ಹೆಜ್ಜೆ ಇಕ್ಬಿಟ್ಟು ಬರ್ಕೊಂಡು ನಂದು ಅಂದ್ರೆ ಅವ್ರದೇ. ಏನ್ ನಾವ್ ಯಾವ ದೇಶದಲ್ಲಿ ಇದ್ದೀರಿ? ಪಾಕಿಸ್ತಾನದಲ್ಲಿ ಇದ್ದೀರಾ? ಸಿದ್ದರಾಮಯ್ಯನವ್ರು ಬಂದ ಮೇಲೆ ಅಂತೂ ಅವ್ನು ಯಾರೋ ಅನ್ಸಾರಿ ಅಂತ, ಮಹಮ್ಮದ್ ಅನ್ಸಾರಿ, ಇಕ್ಬಾಲ್ ಅನ್ಸಾರಿನೋ ಯಾರೋ, ಅವ್ನು ಹೇಳಿದಾನೆ, ಏಯ್ ಲೂಟು ಅಭಿ ಕ್ಯಾ ಕ್ಯಾ ಲೂಟ್ನೋ ಲೂಟು. ಸಿದ್ದರಾಮಯ್ಯ ಹೊರಟೋಗ್ಬಿಡ್ತಾನೆ, ಯಾವ್ಯಾವ ಜಮೀನ್ ಐತೆ ಎಲ್ಲ ಬರ್ಕೊಂಬಿಡ್ರಿ ಅಂತ ಹೇಳಿದ. ಅಂದ್ರೆ ಸಿದ್ದರಾಮಯ್ಯ ಹೆಂಗೆ ಲೆಕ್ಕ ಆಯ್ತಾ? ಆ ಹಾ ಅಯ್ಯಿಂದ ಅಯ್ಯಿಂದ ಅಂತ ಇದ್ರಲ್ಲ, ಹಿಂದ ಬಿಟ್ಬಿಟ್ರಿ. ಈಗ ಹಿಂದುಳಿದ ವರ್ಗ ಇಲ್ಲ, ಈಗ ಹಾ ಮುಸಲ್ಮಾನರಷ್ಟೇ ಈಗ.
ರೈತರು ತಲತಲಾಂತರಗಳಿಂದ ಭೂಮಿಯನ್ನ ನಂಬ್ಕೊಂಡಿರ್ತಕ್ಕಂಥ ನಮ್ಮ ರೈತರ ಜಮೀನು ಪಾಣಿ ಅವ್ರದಾದ್ರೆ, ಅವ್ರ ಅನುಭವದಲ್ಲಿದ್ರೆ ಪಾಣಿ ಖಾತೆ ಮಾತ್ರ ವಕ್ಫ್ ಬೋರ್ಡ್. ಅನೇಕ ದಶಕಗಳಿಂದ ಶತಮಾನಗಳಿಂದ ಆರಾಧಿಸ್ತಾ ಇರ್ತಕ್ಕಂಥ ದೇವಸ್ಥಾನಗಳನ್ನ ಕೂಡ ಇವತ್ತು ನಾವು ಕಬರಸ್ಥಾನ್ ಮಾಡ್ತೇವೆ, ನಾವು ದರ್ಗಾ ಮಾಡ್ತೇವೆ, ಇದು ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಪುಷ್ಟೀಕರಣ ಕೊಡ್ತಾ ಇರೋದು, ಪುಷ್ಟಿ ಕೊಡ್ತಾ ಇರೋದು ಯಾರು? ಈ ರಾಜ್ಯ ಇವತ್ತು ಇದನ್ನ ನೋಡ್ಬೇಕಾಗಿದೆ. ನಮ್ಮ ಭಾರತ ರತ್ನ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರು ಓದಿರ್ತಕ್ಕಂಥ ಶಾಲೆಯನ್ನ ವಕ್ಫ್ಗೆ ಇವತ್ತು ಸೇರಿಸಿದ್ದಾರಲ್ಲ. ಮಾಲೂರಿನಲ್ಲಿ ಆ ಚಿಕ್ಕ ತಿರುಪತಿಯಲ್ರಿ ಒಬ್ಬೇ ಒಬ್ಬ ಅಲ್ಪಸಂಖ್ಯಾತ ಇಲ್ಲ ಚಿಕ್ಕ ತಿರುಪತಿಯಲ್ಲಿ. ಇವತ್ತು ಇಡೀ ಆ ಮಾಲೂರು ತಾಲೂಕಿನಲ್ಲಿ ನೂರು ಎಕರೆಗೂ ಹೆಚ್ಚು ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಇದು ಯಾಕೆ ಇಷ್ಟು ಅರ್ಜೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಅಲ್ಲಿ ಮೇಲೆ ಕುಳಿತಿದ್ದಾರೆ, ಇನ್ನೂ ಕೂಡ ಇದನ್ನ ನ್ಯಾಯ ಕೊಡ್ಲಿಕ್ಕೆ ನರೇಂದ್ರ ಮೋದಿ ಅವರು, ನಮ್ಮ ಸರ್ಕಾರ ಇನ್ನೂ ಉಳಿದಿದೆ.
ಜಂಟಿ ಸದನ ಸಮಿತಿಯನ್ನು ಈಗಾಗಲೇ ಮಾಡಿದ್ದಾರೆ. ಈಗ ಚಳಿಕಾಲದ ಅಧಿವೇಶನ ನಡೀತಾ ಇದೆ. ನಾನು ಕೂಡ ನಿಮ್ಮ ಪರವಾಗಿ ಇಪ್ಪತ್ನಾಲ್ಕನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೇವೆ. ಮುಂದಿನ ಹದಿನೈದು ದಿವಸಗಳಲ್ಲಿ ಕಾಂಗ್ರೆಸ್ ಯಾವ ರೀತಿ ಕಾನೂನು ಬಾಹಿರವಾಗಿ ವಕ್ಫ್ ಆಡಳಿತ ಮಂಡಳಿಗೆ ಅಧಿಕಾರ ಕೊಟ್ಟಿದ್ರು, ಆ ಅಧಿಕಾರವನ್ನೆಲ್ಲ ಕೂಡ ಹಿಂದೆ ತೆಗೆದುಕೊಂಡು ಕಾನೂನು ರೀತಿ ಏನ್ ಕ್ರಮ ಆಗ್ಬೇಕು, ಆ ಕಾಯ್ದೆಗೆ ತಿದ್ದುಪಡಿಯನ್ನ ನಾವು ತರ್ತೇವೆ ಅಂತೇಳಿ ಇವತ್ತು ನಿಮಗೆಲ್ಲ ಕೂಡ ಸಭೆ ಮೂಲಕ ನಿಮಗೆ ಮಾತನ್ನ ಕೊಡ್ತಾ ಇದ್ದೇನೆ.